ಒಳ ಮೀಸಲಾತಿಯ ಹೋರಾಟ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಕಳೆದ ಮೂರು ದಶಕಗಳಿಂದಲೂ ಹೋರಾಟ ನಡೀತಾ ಇದೆ, ಇನ್ನೂ ನಿರಂತರವಾಗಿದೆ. ಈ ದೇಶವನ್ನು, ಈ ರಾಜ್ಯವನ್ನು ಆಳಿರ್ತಕ್ಕಂಥ ಹಲವಾರು ಸರ್ಕಾರಗಳು ಕೂಡ ಒಳ ಮೀಸಲಾತಿ ಕುರಿತು ಕ್ರಮವನ್ನು ತೆಗೆದುಕೊಳ್ಳೋದ್ರಲ್ಲಿ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥದ್ದನ್ನು ಇವತ್ತು ಸುಪ್ರೀಂ ಕೋರ್ಟ್, ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ನ್ಯಾಯಾಲಯವಾಗಿರ್ತಕ್ಕಂಥ ಸುಪ್ರೀಂ ಕೋರ್ಟ್ ಇವತ್ತು ಗೌರವಾನ್ವಿತ ಮುಖ್ಯ ನ್ಯಾಯಮೂರ್ತಿ ಆಗಿರ್ತಕ್ಕಂಥ ಸನ್ಮಾನ್ಯ ಡಿ ವೈ ಚಂದ್ರಚೂಡ್ರವರ ನೇತೃತ್ವದ ಏಳು ನ್ಯಾಯಮೂರ್ತಿಗಳ ಪೀಠ ಆಗಸ್ಟ್ ಒಂದನೇ ತಾರೀಕು ಒಳ ಮೀಸಲಾತಿಯನ್ನು ಆಯಾ ರಾಜ್ಯಗಳು ಕೊಡಬೇಕಂತೇಳಿ ಭಾಳ ಮಹತ್ತರವಾದಂಥ ತೀರ್ಪನ್ನು ಕೊಟ್ಟಿರ್ತಕ್ಕಂಥದ್ದು. ಆಗಸ್ಟ್ ಒಂದನೇ ತಾರೀಕು ತೀರ್ಪು ಕೊಟ್ಟಿತು. ಆ ತೀರ್ಪು ಬಂದ ನಂತರ ದೇಶದ ಹಲವು ರಾಜ್ಯಗಳು ಕೂಡ ತೀರ್ಪನ್ನು ಸ್ವಾಗತಿಸಿ ತೀರ್ಪನ್ನು ಜಾರಿ ಮಾಡ್ತೀವಿ ಅಂತೇಳಿ ಆಂಧ್ರ ಪ್ರದೇಶ, ತೆಲಂಗಾಣ ಸೇರಿದಂತೆ ಹಲವು ರಾಜ್ಯಗಳು ಕೂಡ ಹೇಳಿರ್ತಕ್ಕಂಥದ್ದು. ಆದರೆ ಈ ನಾಡಿನ ದುರದೃಷ್ಟವಶತ್ತು ದುರ ದುರದೃಷ್ಟ ಅಂತ ಹೇಳಿದ್ರೆ ಈ ರಾಜ್ಯದ ಆಡಳಿತ ನಡೆಸ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಇವತ್ತು ಇಲ್ಲಿವರೆಗೂ ಕೂಡ ಯ ತೀರ್ಪು ಬಂದು ಎರಡು ತಿಂಗಳು ಗತಿಸಿದ್ರು ಕೂಡ ಇವತ್ತಿನವರೆಗೂ ಕೂಡ ಅಧಿಕೃತವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಈ ಬಗ್ಗೆ ತುಟು ಪಿಟುಕ್ ಅಂತ ಇಲ್ಲ. ಅದರ ಜೊತೆಗೆ ಕಾಂಗ್ರೆಸ್ ಈ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಅವರು ಕೂಡ ಹೇಳ್ತಾರೆ, ಸುಪ್ರೀಂ ಕೋರ್ಟ್ ತೀರ್ಪದ್ರ ಬಗ್ಗೆ ಕಾಂಗ್ರೆಸ್ ಪಾರ್ಟಿ ಕಮಿಟಿ ಮಾಡಿ ನಾವು ಸಾಧಾರಣ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಿ ನಾವು ನಮ್ಮ ಅಭಿಪ್ರಾಯ ತಿಳಿಸ್ತೀವಿ ಅಂತ ಹೇಳ್ತಾರೆ. ಇದು ಯಾವ ನ್ಯಾಯ ಸ್ವಾಮಿ? ನೀವು ಕೂಡ ಈ ಸಮುದಾಯದಿಂದ ಬಂದಿರತಕ್ಕಂಥ ಒಬ್ಬ ರಾಷ್ಟ್ರ ಮಟ್ಟದ ನಾಯಕರು. ಸುಪ್ರೀಂ ಕೋರ್ಟ್ ತೀರ್ಪು ಬಗ್ಗೆ ಇವತ್ತು ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡ್ತೀವಿ, ಆ ಬಗ್ಗೆ ನಮ್ಮ ಆಮೇಲೆ ನಮ್ಮ ತೀರ್ಪು ನಮ್ಮ ಅಭಿಪ್ರಾಯ ಹೇಳ್ತೀವಿ ಅನ್ನೋದ್ರಲ್ಲಿ ಅರ್ಥ ಇಲ್ಲ. ಸುಪ್ರೀಂ ಕೋರ್ಟ್ ತೀರ್ಪು ಇವತ್ತು ಯಾವ ರಾಜ್ಯ ಸರ್ಕಾರ ಕೂಡ ಈ ಬಗ್ಗೆ ಒಂದು ಸರ್ವಸಮ್ಮತವಾದಂಥ ತೀರ್ಮಾನ ತೆಗೆದುಕೊಳ್ಳೋದ್ರಲ್ಲಿ ವಿಫಲರಾಗಿದೆ, ನಿರ್ಲಕ್ಷ್ಯ ವಹಿಸಿರೋದ್ರಿಂದ ಇವತ್ತು ಸುಪ್ರೀಂ ಕೋರ್ಟ್ ಇವತ್ತು ತೀರ್ಪು ಕೊಟ್ಟ ಕೊಟ್ಟಾಗಿದೆ. ಸುಪ್ರೀಂ ಕೋರ್ಟ್ ತೀರ್ಪನ್ನು ನೀವು ಪರಿಶೀಲನೆ ಮಾಡ್ತೀವಿ, ನಾವು ಅದರ ಸಾಧಕ ಬಾಧಕ ಚರ್ಚೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಯಾವ ನ್ಯಾಯ ಹೇಳಿ, ನೀವೇ ಹೇಳಿ. ಹಾಗಾಗಿ ನಾವು ಇವತ್ತು ಹೇಳ್ತೀವಿ, ಇವತ್ತು ಕಳೆದ ಮೂವತ್ತೈದು ನಲವತ್ತು ವರ್ಷಗಳಿಂದ ದಕ್ಷಿಣ ಭಾರತ ರಾಜ್ಯಗಳು ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಒಳ ಮೀಸಲಾತಿ ಹೋರಾಟ ಮಾಡಿಕೊಂಡು ಬಂದಿರತಕ್ಕಂಥ ನಾವುಗಳು ನಮಗೆ ಇವತ್ತು ನಾವೇ ಇವತ್ತು ಮುದುಕರಾಗ್ತಾ ಇದ್ದೀವಿ. ಈಗಾಗಲೇ ನಮಗೆ ಹತ್ತತ್ರ ಅರವತ್ತು ವರ್ಷ, ಮೂವತ್ತು ವರ್ಷಗಳ ಕಾಲ ಹೋರಾಟ ಮಾಡಿ ಬಂದು ಮಾಡಿಕೊಂಡು ಬಂದಿರತಕ್ಕಂಥದ್ದು. ಸನ್ಮಾನ್ಯ ಮಂದಕೃಷ್ಣ ಮಾದಿಗವರು ನಾವು ಎಲ್ಲರೂ ಸೇರಿ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಹಲವಾರು ಹಂತದ ಹೋರಾಟ ಮಾಡಿಕೊಂಡು ಬಂದಿರತಕ್ಕಂಥದ್ದನ್ನು ಇವತ್ತು ಸುಪ್ರೀಂ ಕೋರ್ಟ್ ತೀರ್ಪನ್ನು ಇವತ್ತು ಜಾರಿ ಮಾಡ್ಬೇಕಂತೇಳಿ ಇವರಿಗೆ ಇವತ್ತು ರಾಜ್ಯ ಸರ್ಕಾರಗಳ ಗಡುವನ್ನು ಕೊಡ್ತಾ ಇದ್ದೀವಿ. ಅಕ್ಟೋಬರ್ ಹದಿನಾರನೇ ತಾರೀಕು ಒಳಗಡೆ ನೀವು ಈ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳದೆ ಹೋದರೆ, ಸುಪ್ರೀಂ ಕೋರ್ಟ್ ತೀರ್ಪನ್ನು ಜಾರಿ ಮಾಡದೇ ಹೋದರೆ, ಸೊ ಆಗಸ್ಟ್ ಅಕ್ಟೋಬರ್ ಹದಿನಾರನೇ ತಾರೀಕು ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಧರಣಿ ಮಾಡೋದ್ರ ಮೂಲಕ ಆಡಳಿತ ಕಚೇರಿಗೆ ಮುತ್ತಿಗೆ ಹಾಕ್ತಕ್ಕಂಥ ಹೋರಾಟವನ್ನು ರೂಪಿಸ್ತು ಅಂತೇಳಿ ಸಂದರ್ಭದಲ್ಲಿ ಸರ್ಕಾರಗಳಿಗೆ ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತೀನಿ. ಅದರ ಜೊತೆಗೆ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ ನಾನು ಕೇಳೋದಿಷ್ಟೇ, ನೀವು ಈ ಸಮುದಾಯದ ಮ ದೊಡ್ಡ ಮಟ್ಟದ ನಾಯಕರು, ರಾಷ್ಟ್ರ ಮಟ್ಟದ ನಾಯಕರು, ಈ ಸಮುದಾಯಗಳಿಗೆ ಅನ್ಯಾಯ ಆಗಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ತಾವು ಕೂಡ ನಮ್ಮಗಳ ನೆರವಿಗೆ ಬರಬೇಕು. ಅದು ಬಿಟ್ಟು ನೀವು ಸಬ್ ಕಮಿಟಿ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಅರ್ಥ ಇಲ್ಲ. ನೀವು ಆ ರೀತಿ ನೀವೇನು ಮುಂದುವರೆದಾದರೆ ಇವತ್ತು ನಿಮ್ಮಗಳ ವಿರುದ್ಧನೇ ಇವತ್ತು ಹೋರಾಟ ಮಾಡ್ತಕ್ಕಂಥ ಸಂದರ್ಭ ಬರುತ್ತೆ ಅಂತೇಳಿ ಆ ಸಂದರ್ಭನ ನೀವು ತೆಗೆದುಕೊಳ್ಳೋದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಿಮ್ಗೆ ನಿಮ್ಮಗಳ ಗಮನಕ್ಕೆ
ಸರ್, ಇದು ಒಳ ಮೀಸಲಾತಿ ಬರೀ ಮಾದಿಗರು ಅಷ್ಟೇ ಸೀಮಿತ ಅಥವಾ ಬೇರೆ ಜಾತಿನೂ ಬರ್ತಿದೆ ಅಂತ ಸರ್?
ಹೇಳ್ತೀನಿ ಕೇಳಿ.
ಹಾಂ ಸರ್.
ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯಿಂದ ಈ ರಾಜ್ಯದ ಬರೀ ಮಾದಿಗರಿಗೆ ಮಾತ್ರ ಅಲ್ಲ, ಪರಿಶಿಷ್ಟ ಜಾತಿಯಲ್ಲಿ ಇರ್ತಕ್ಕಂಥ ಎಲ್ಲ ಸಮುದಾಯಗಳು, ಇವತ್ತು ಮೀಸಲಾತಿ ಸೌಲಭ್ಯಗಳಿಂದ ವಂಚನೆಗೊಳಗಾಗಿರ್ತಕ್ಕಂಥ ಎಲ್ಲ ಸಮುದಾಯಗಳು ಕೂಡ ನ್ಯಾಯ ಆಗುತ್ತೆ, ನ್ಯಾಯ ಸಿಗುತ್ತೆ. ಒಳ ಮೀಸಲಾತಿಯಿಂದ ಬರೀ ಒಂದು ಸಮುದಾಯಕ್ಕೆ ನ್ಯಾಯ ಸಿಗೋದಿಲ್ಲ. ಇಲ್ಲಿ ನಮಗಿನ್ನ ನಮಗಿನ್ನ ತಳಮಟ್ಟದಲ್ಲಿರ್ತಕ್ಕಂಥ ಸಂಖ್ಯೆಗಳಿದಾವೆ, ಒಳ ಶೋಷಿತ ಸಮುದಾಯಗಳಿದಾವೆ. ಆ ಸಮುದಾಯಗಳು ಇವತ್ತಿಗೂ ಕೂಡ ಸಂವಿಧಾನಬದ್ಧವಾಗಿರ್ತಕ್ಕಂಥ ಮೀಸಲಾತಿ ಸೌಲಭ್ಯಗಳು ಸಿಕ್ಕಿಲ್ಲ. ಎಲ್ಲ ಸಮುದಾಯಗಳು ಕೂಡ ಅವರವರ ಜನಸಂಖ್ಯೆ ತಕ್ಕಂತೆ ಇವತ್ತು ನ್ಯಾಯ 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 ಸಿಗ್ತಕ್ಕಂಥದ್ದು ಆಗ್ತದೆ ಒಳ ಮೀಸಲಾತಿಯಿಂದ. ಒಂದು ಸಮುದಾಯಕ್ಕಲ್ಲ, ಸಮು ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ನೂರ ಒಂದು ಜಾತಿಗಳು ಕೂಡ ನ್ಯಾಯ ಸಿಗುತ್ತೆ.
ಸರ್, ಇದು ಕಲಬುರಗಿ ನಗರದಲ್ಲಿ ಬರೀ ಬಿಜೆಪಿ ಮುಖಂಡರು ಅಷ್ಟೇ ಕಾಣ್ತಾ ಇದೆ ಸರ್, ಬೇರೆ ಯಾರು ಕಾಂಗ್ರೆಸ್ ಅವ್ರು ಬರ್ತಾ ಇಲ್ಲ ಅಂತ ಹಿಂಗೆ ಆಗ್ತಾ ಇದೆ ಅಂತ ಕೇಳಿ ಬರ್ತಾ ಇದೆ ಸರ್.
ಇಲ್ಲ ನೋಡಿ, ಇಲ್ಲಿ ನೋಡಿ, ಇಲ್ಲ ಒಂದು ನಿಮಿಷ ಕೇಳ್ರಿ, ಅಲ್ಲ ಒಂದು ನಿಮಿಷ ಕೇಳ್ರಿ, ಆ ರೀತಿ ಏನಿಲ್ಲ.
ಏನಂತ ಇದೆ ಸರ್? ಹಾಂ ಸರ್. ಹಾಂ ಸರ್.
ರಾಜ್ಯದಲ್ಲಿ ಎಲ್ಲ ಸಮುದಾಯಗಳಲ್ಲಿರ್ತಕ್ಕಂಥ ಎಲ್ಲ ಸಮುದಾಯಗಳು ಕೂಡ ಒಳ ಮೀಸಲಾತಿ ಬೇಡ್ತಕ್ಕಂಥ ಎಲ್ಲರೂ ಎಲ್ಲರೂ ಕೂಡ ಹೋರಾಟ ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಇಲ್ಲಿ ಇಲ್ಲಿ ರಾಜಕೀಯ ತರಬೇಡಿ ದಯವಿಟ್ಟು, ಇಲ್ಲಿ ರಾಜಕೀಯ ಇಲ್ಲ. ನಾನು ಬೇರೆ ಬೇರೆ ರಾಜಕೀಯ ಪಕ್ಷ ಇರ್ತಕ್ಕಂಥ ಬೇರೆ ಬೇರೆ ರಾಜಕೀಯ ಪಕ್ಷಗಳು ಇರ್ಬೋದು, ಅದು ಅದು ಪ್ರಶ್ನೆ ಅಲ್ಲ. ಇವತ್ತು ಒಂದು ನಿಮಿಷ ಒಂದು ನಿಮಿಷ ನಿಮ್ಮ
ಇಲ್ಲ, ತಮ್ಮ ಸಮಾಜದಿಂದ ಸರ್ ಮಂದ ನಮ್ಮ ಮಾಪಣ್ಣ ಹತ್ನೂರ್ ಅವ್ರಾಗಿರ್ಬೋದು, ಶ್ಯಾಮ್ ನಾಟೇಕರ್ ಅವ್ರಾಗಿರ್ಬೋದು, ಖಾನಾಪುರಿ ಅವ್ರಾಗಿರ್ಬೋದು, ಯಾರು ಕಾಣ್ತಾ ಇಲ್ಲ ಅಂತ ನಮ್ಮ ಪ್ರಶ್ನೆ.
ಒಂದು ನಿಮಿಷ ಆಯ್ತು, ಒಂದು ನಿಮಿಷ ಕೇಳಿ.
ಹಾಂ ಸರ್.
ಅವರೆಲ್ಲರ ಗಮನ ಕೂಡ ಇದೆ.
ಹಾಂ ಸರ್.
ಇವತ್ತು ಅವರವ್ರು ಬೇರೆ ಬೇರೆ ಕೆಲಸಗಳು ಹೋಗಿರ್ಬೋದು. ಇವತ್ತು ರಾಜ್ಯದ ನಾಲ್ಕು ವಿಭಾಗ ಮಟ್ಟದಲ್ಲಿ ಇವತ್ತು ಸಭೆ ಆಗ್ತಾ ಇದೆ. ರಾಜ್ಯದ ನಾಲ್ಕು ವಿಭಾಗ ಮಟ್ಟದಲ್ಲಿ ಬೆಳಗಾವಿ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಗುಲ್ಬರ್ಗ ಆಗಿರ್ಬೋದು, ಈ ನಾಲ್ಕು ವಿಭಾಗ ಮಟ್ಟದಲ್ಲಿ ಇವತ್ತು ಚರ್ಚೆ ಆಗುತ್ತೆ, ಸಭೆ ಆಗುತ್ತೆ. ನಾಳೆ ಅಕ್ಟೋಬರ್ ಹದಿನಾರು ತಾ ಹದಿನಾರು ತಾರೀಕು ನಡ್ತಕ್ಕಂಥ ಹೋರಾಟದ ಕಾರ್ಯಕ್ರಮಕ್ಕೆ ರೂಪುರೇಷೆ ಮತ್ತು ಪೂರ್ವ ತಯಾರಿ ಇರ್ತಕ್ಕಂಥ ಸಭೆ ಆಗಿದೆ ಇವತ್ತು. ಬಟ್ ಇದರಲ್ಲಿ ರಾಜಕೀಯ ಇಲ್ಲ, ಎಲ್ಲರೂ ಇದ್ದಾರೆ. ಇದರಲ್ಲಿ ಅವರಿಲ್ಲ ಇವರಿಲ್ಲ ಅಂತಲ್ಲ, ಮಾಪಣ್ಣವ್ರ ಗಮನಕ್ಕಿದೆ, ಇನ್ನೊಬ್ಬರ ಗಮನ, ಎಲ್ಲರ ಗಮನಕ್ಕೂ ಇದೆ. ಬಟ್ ಅವರವ್ರು ಬೇರೆ ಬೇರೆ ಕಾರಣದಿಂದ ಬಂದು ಬರದೇ ಇರ್ಬೋದು.
ಸರ್, ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಎಚ್ ಹನುಮಂತಪ್ಪ ಅಂತೇಳಿ, ರಾಜ್ಯಾಧ್ಯಕ್ಷರು, ಮಾದಿಗ ಮೀಸಲಾತಿ ಹೋರಾಟ ಸಮಿತಿ.